ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಕಸ್ತೂರಿ. ಇದು ನನ್ನ ಮೊದಲನೇ ವಿಡಿಯೋ, ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತೀನಿ ಅಂದರೆ, ನೆಗಡಿ, ಕೆಮ್ಮು, ಕಫ. ಇವಾಗ ಹೆಂಗಿದ್ರು ನವೆಂಬರ್ ತಿಂಗಳಲ್ವಾ, ತುಂಬ ಮಕ್ಳಿಗೆಲ್ಲ ಸ್ಕೂಲ್ಗೆ ಹೋಗೋಕ್ಕೆಲ್ಲ ತೊಂದರೆ ಆಗ್ತಿರ್ತದೆ. ಈ ರೀತಿ ದೊಡ್ಡೋರ್ಗೂ ಆಗ್ತಿರುತ್ತೆ, ವಯಸ್ಸಾದವ್ರಿಗೂ ಆಗ್ತಿರುತ್ತೆ. ಇದಕ್ಕೆ ಸುಲಭವಾಗಿ ಮನೆಯಲ್ಲೇ ಇರುವ 4 ಪದಾರ್ಥಗಳಲ್ಲೇ ಗುಣಪಡಿಸ್ಕೋಬಹುದು. ಹೆಂಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲು ವೀಳ್ಯದೆಲೆ ತಗೊಳ್ಳಿ. ಎಲೆ ದೊಡ್ಡದಾದ್ರೆ ಒಂದು ತಗೊಳ್ಳಿ, ಚಿಕ್ಕದಾದ್ರೆ ಎರಡು ತಗೊಳ್ಳಿ. ನಮ್ಮನೇಲಿ ದೊಡ್ಡ ವೀಳ್ಯದೆಲೆ ಇತ್ತು. 2 ಕಾಳು ಮೆಣಸು, ಒಂಚೂರು ಶುಂಠಿ, 2 ಕಡ್ಡಿ ತುಳಸಿ, 2 ಎಲೆ ಅಮೃತ ಬಳ್ಳಿ. ಒಂದು ಸಣ್ಣದೊಂದು ಕುಟಾಣಿ ತಗೊಂಡು ಎಲೆನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದರೊಳಗೆ ಹಾಕೊಳ್ಳಿ. ಎಲೆ ಹಾಕಾದ್ಮೇಲೆ 2 ಕಾಳು ಮೆಣಸು ಹಾಕಿ, ನಂತರ 2 ಕಡ್ಡಿ ತುಳಸಿ ಹಾಕಿ, ಅಮೃತ ಬಳ್ಳಿ 2 ಎಲೆ ಹಾಕಿ, ಕೊನೆಯದಾಗಿ 1 ಪೀಸು ಒಣ ಶುಂಠಿ ಹಾಕಿ ಚೆನ್ನಾಗಿ ನೀರು ಹಾಕ್ದಂಗೆ ಚೆನ್ನಾಗಿ ಜಜ್ಜಿ ರಸ ಬರೋ ಥರ ಚೆನ್ನಾಗಿ ಜಜ್ಜಿ ಅದರಲ್ಲಿರೋ ರಸನೆಲ್ಲ ಕ್ಲೀನಾಗಿ ತಕ್ಕೊಳ್ಳಿ. ಈ ಥರ ಒಂದ್ಸಲಿನಾರ ಮನೇಲಿ ಟ್ರೈ ಮಾಡಿ, ನಿಮಗೆ ಇಷ್ಟ ಆದರೆ ಮತ್ತೊಂದ್ಸಲಿ ನೀವೇ ಟ್ರೈ ಮಾಡ್ತೀರಾ. ಈಗ ಚಿಕ್ಕದೊಂದು ಬೌಲ್ ತಗೊಂಡು ಅದ್ರೊಳಗಡೆ ಕ್ಲೀನಾಗಿ ರಸನೆಲ್ಲ ತಕ್ಕೊಳ್ಳಿ, ಸ್ವಲ್ಪನೂ ಬಿಡ್ದಂಗೆ. ಇಷ್ಟೇ ಸಾಕು, ಇದೇ ಒಂದು 3 ಜನಕ್ಕಾಗುತ್ತೆ. ಆ ರಸನೆಲ್ಲ ಹಿಂಡ್ಕೊಂಡು ಮಿಕ್ಕಿರೋದ್ನೆಲ್ಲ ಏನು ಬಿಸಾಕೋದ್ ಬೇಡ, ದೊಡ್ಡೋರು ಇರ್ತೀರಲ್ಲ, ದೊಡ್ಡೋರು ಹಾಕೊಂಡ್ ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ, ಅದೇನ್ ಕಹಿ ಇಲ್ಲ. ರಸ ಎಲ್ಲ ತಕೊಂಡಾಯ್ತು. ಇದಕ್ಕೊಂದ್ ಸ್ಪೂನ್ ಜೇನುತುಪ್ಪ ಹಾಕಿ ಮಿಕ್ಸ್ ಮಾಡಿದ್ರೆ ರೆಡಿ ಆಯ್ತು. ಜಾಸ್ತಿ ಏನ್ ಮಾಡಕ್ ಹೋಗ್ಬೇಡಿ, ಇದೇ 3 ಜನಕ್ಕಾಗುತ್ತೆ. ನಾನು ತಗೊಂಡಿರೋ ಕ್ವಾಂಟಿಟಿಲಿ ಮಾಡಿದ್ರೆ ಇದೇ 3 ಜನಕ್ಕಾಗುತ್ತೆ. ಇದನ್ನೊಂದ್ಸತಿ ಟ್ರೈ ಮಾಡಾದ್ಮೇಲೆ ಕಮ್ಮಿ ಆಯ್ತಾ ಇಲ್ವಾ ಅಂತ ನನ್ಗೊಂದ್ಸಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ತರ ಮನೆ ಮದ್ದು ಬೇಕು ಅಂದ್ರೆ ಕಮೆಂಟ್ ಮಾಡಿ. ಇದೇ ತರ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಕಸ್ತೂರಿ.